ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಸಾವಿರದ ಒಂದುನೂರ ಮೂವತ್ತೇಳು ಸಿವಿಲ್ ಕಾನ್ಸ್ಟೇಬಲ್ದ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟನ್ನು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ನಾವೀಗ ಆಲ್ರೆಡಿ ನಮ್ಮ ಚಾನಲಲ್ಲಿ ಜಿಲ್ಲಾವಾರು ಅಂದ್ರೆ ಆಲ್ಮೋಸ್ಟ್ ಒಂದು ಹನ್ನೆರಡರಿಂದ ಹದಿನೈದು ಡಿಸ್ಟಿಕ್ಕದ್ದು ಡಿಸ್ಟಿಕ್ ವೈಸ್ ಕಟ್ ಆಫ್ ಲಿಸ್ಟನ್ನು ಮಾಡಿದೆ. Expected cut off list ಇದೆ ಸ್ನೇಹಿತರೆ. ಪ್ರತಿಯೊಂದು ಜಿಲ್ಲೆದು ಸಪ್ರೇಟ್ ಸಪ್ರೇಟ್ ಆಲ್ರೆಡಿ ಮಾಡಿದೆ ಸ್ನೇಹಿತರೆ. ಇನ್ನೂ ಯಾರು ನೋಡಿಲ್ಲ, ನಮ್ಮ ಕೆಳಗಡೆ ಲಿಂಕ್ ಅದಾವು, ಯಾವ್ಯಾವ ಡಿಸ್ಟಿಕ್ದು ಬೇಕಂತೇಳಿ ಸಂಪೂರ್ಣವಾಗಿ ಡೀಟೇಲಾಗಿ ಹೇಳಿದೆ ಸ್ನೇಹಿತರೆ. ಯಾವ ಕಾಸ್ಟ್ ಯಾವುದಕ್ಕೆ ಯಾವ ರೀತಿ ಕುಂದಿರುತ್ತೆ, ಹಾಗೆ ಎಷ್ಟು ರಿಸರ್ವೇಷನ್ ಇದ್ದವ್ರಿಗೆ ಎಷ್ಟು ಕಟಾಪು, ಈ ರೀತಿ ಸಂಬಂಧಪಟ್ಟಂತೆ ಎಕ್ಸ್ ಸರ್ವಿಸ್ ಮ್ಯಾನು ಎಲ್ಲ ರೀತಿ ಸಂಪೂರ್ಣವಾಗಿ ಡಿಸ್ಟಿಕ್ ವೈಸ್ ವಿಡಿಯೋ ಮಾಡಿದಾಗ ಹೇಳಿವಿ ಸ್ನೇಹಿತರೆ. ಈ ವಿಡಿಯೋದಲ್ಲಿ ಕೇವಲ ಮೈ ಮೇಲ್ ಮತ್ತು ಫಿಮೇಲ್ಗೆ ಎಷ್ಟು ಮೆರಿಟ್ ಲಿಸ್ಟ್ ನಿಂದಿರುತ್ತೆ, ಎಷ್ಟು ಬಂದ್ರೆ ಪ್ರಾಕ್ಟೀಸನ್ನು ರನ್ನಿಂಗ್ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಬೇಕು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಇದು ಬಂದು ಕೇವಲ ಸ್ಕೋರ್ಗಳ ಆಧಾರದ ಮೇಲೆ ತೆಗೆದುಕೊಂಡ ಕಟಾಪ್ ಲಿಸ್ಟ್ ಆಗಿರ್ತದೆ. ಇವತ್ತಿನ ವಿಡಿಯೋದಲ್ಲಿ ಹುಬ್ಬಳ್ಳಿ, ಧಾರವಾಡ, ಮೈಸೂರು, ಮಂಗಳೂರು ನಗರ, ಬೆಂಗಳೂರು ನಗರ, ರಾಮನಗರ, ಮಂಗಳೂರು ಜಿಲ್ಲೆಯದಾಗೆ ಸಂಬಂಧಪಟ್ಟಂಥ expected score expected cut off ಲಿಸ್ಟನ್ನು ನೋಡೋಣ ಸ್ನೇಹಿತರೆ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರಾ, ತಪ್ಪದೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೆಳಗಡೆ ಕೊಟ್ಟಿರುವ ಟೆಲಿಗ್ರಾಮ್ ಗ್ರೂಪನ್ನು ಬಳಸಿ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ. ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಪ್ರತಿಯೊಂದು ಡಿಸ್ಟಿಕ್ದು ಏನಿದೆ ಕಟ್ ಆಫ್ ಲಿಸ್ಟ್ ವಿಡಿಯೋ ಇದಾವಲ್ಲ, ಪ್ರತಿಯೊಂದು ಲಿಂಕ್ ಅದಾವೆ, ಅಲ್ಲಿ ಕೂಡ ಹೋಗಿ ನೀವು ನೋಡ್ಕೋಬೋದು. ಹಾಗೆ ಪ್ರತಿದಿನದ ಅಪ್ಡೇಟ್ ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಅಪ್ಡೇಟ್ ಆಗ್ತಿರ್ತದೆ ಸ್ನೇಹಿತರೆ. ಹುಬ್ಬಳ್ಳಿ ಧಾರವಾಡಕ್ಕೆ ಸಂಬಂಧಿಸಿದಂತೆ ಜಿಲ್ಲಾವಾರು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಲಿಸ್ಟ್ ಎಷ್ಟಾಗಿರುತ್ತಪ್ಪ ಅಂದ್ರೆ ಸಿಕ್ಸ್ಟಿ ಏಯ್ಟ್ ಪ್ಲಸ್ ಪಡೆದ ಅಭ್ಯರ್ಥಿಗಳು ರನ್ನಿಂಗನ್ನು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಬೋದು. ಇದು ಪುರುಷ ವರ್ಗಕ್ಕೆ. ಆದರೆ ಮಹಿಳೆಯರು ಫಿಫ್ಟಿ ಫೋರ್ ಪಾಯಿಂಟ್ ಸೆವೆನ್ ಫೈವ್ಕ್ಕಿಂತ ಹೆಚ್ಚಿನ ಅಂಕ ಪಡೆದ ಎಲ್ಲ ಮಹಿಳೆಯರು ಕೂಡ ನೀವೇನಾದ್ರೆ ರನ್ನಿಂಗ್ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಬೇಕಾಗಿರ್ತದೆ ಸ್ನೇಹಿತರೆ. ಸ್ನೇಹಿತರೆ, ಈ ಹುಬ್ಬಳ್ಳಿ ಧಾರವಾಡ ಆಗಿರ್ಬೋದು, ಇವತ್ತಿನ ವಿಡಿಯೋದಲ್ಲಿ ಏನು ಮಾಡ್ತೀನಿ, ಇದಕ್ಕಿಂತ ಮೊದಲು ಕೂಡ ಒಂದು ಏಳೆಂಟು ಜಿಲ್ಲೆ ಮಾಡಿದ್ವಿ. ಒಟ್ಟು ಹದಿಮಾರು ಹದಿಮೂರಿಂದ ಹದಿನಾಲ್ಕು ಡಿಸ್ಟಿಕ್ದು ಕಟಾಪ್ ಲಿಸ್ಟ್ ವಿಡಿಯೋ ಮಾಡಿದೆ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಮತ್ತು ಕೆಳಗಡೆ ಕೂಡ ಲಿಂಕ್ ಅದಾವೆ, ಹೋಗಿ ಅಲ್ಲಿ ಕೂಡ ನೋಡ್ಕೋಬೋದು. ಅಲ್ಲಿ ಸವಿಸ್ತಾರವಾಗಿ ವಿಡಿಯೋ ಇರ್ತದೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ಮೈಸೂರು ಜಿಲ್ಲೆಗೆ ಸಂಬಂಧಿಸಿದಂತೆ ಅರವತ್ತೈದು ಪಾಯಿಂಟ್ ಏಳು ಐದುಕ್ಕಿಂತ ಹೆಚ್ಚಿನ ಅಂಕ ಪಡೆದ ಪುರುಷರೆಲ್ಲರೂ ರನ್ನಿಂಗನ್ನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಬೇಕಾಗಿರ್ತದೆ. ಹಾಗೆ ಮಹಿಳೆಯರಿಗೆ ನೋಡೋದಾದರೆ ನಲವತ್ತಾರು ಪಾಯಿಂಟ್ ಏಳು ಐದಕ್ಕಿಂತ ಹೆಚ್ಚಿನ ಅಂಕ ಪಡೆದ ಎಲ್ಲ ಮಹಿಳೆಯರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಬೋದು ಸ್ನೇಹಿತರೆ. ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ನಾಲ್ಕರಿಂದ ಐದರವರೆಗೆ ಕಮ್ಮಿ ಅಂಕ ಪಡೆದವರು ಕೂಡ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿ. ಕೆಲವೊಮ್ಮೆ ನಾವು ಕೇವಲ ಇಲ್ಲಿ ಸ್ಕೋರ್ಗಳ ಆಧಾರದ ಮೇಲೆ ಕಟಾಪ್ ತೆಗೆದಿರ್ತೀವಿ, ಕೆಲವೊಮ್ಮೆ ಅಲ್ಲಿ ಮೀಸಲಾತಿಗೆ ಅನುಗುಣವಾಗಿ ಏರುಪೇರು ಆಗುವ ಚಾನ್ಸ್ ಇರ್ತದೆ. ಅದಕ್ಕಾಗಿ ಇದಕ್ಕಿಂತ ನಾಲ್ಕರಿಂದ ಐದು ಅಂಕಗಳು ಕಮ್ಮಿ ಬಂದವರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ನಿಮಗೇನಾದರೂ ಡೌಟ್ ಇದ್ದರೆ ಈ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯ ಡೌಟ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಬಂದು ಅಲ್ಲಿ ಕೂಡ ಮೆಸೇಜನ್ನು ಮಾಡ್ಬೋದು. ಇನ್ನು ಮಯ ಮಂಗಳೂರು ಜಿಲ್ಲೆಗೆ ಸಂಬಂಧಿಸಿದಂತೆ ಮಹಿಳೆ ಪುರುಷರಿಗೆ ನೋಡಿದರೆ ಅರವತ್ನಾಲ್ಕಕ್ಕಿಂತ ಹೆಚ್ಚಿನ ಅಂಕ ಪಡೆದವರು ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಬೋದು. ಹಾಗೆ ಐವತ್ತೆರಡು ಪಾಯಿಂಟ್ ಎರಡು ಐವತ್ತೆರಡು ಪಾಯಿಂಟ್ ಐದು ಅಂಕಗಳನ್ನು ಪಡೆದ ಫಿಮೇಲ್ ವರ್ಗದ ಅಭ್ಯರ್ಥಿಗಳು ಕೂಡ ರನ್ನಿಂಗನ್ನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಬೋದು. ಇನ್ನು ಮಂಗಳೂರು ಬೆಂಗಳೂರು ನಗರಕ್ಕೆ ಸಂಬಂಧಿಸಿದ ಹೈಯೆಸ್ಟ್ ಪೋಸ್ಟ್ಗಳು ಇರುವುದು ಇಲ್ಲಿ ಸ್ನೇಹಿತರೆ. ಮುನ್ನೂರ ಮೂವತ್ತಾರು ಪುರುಷಕ್ಕಿದ್ದರೆ ಒಂದುನೂರ ಹನ್ನೆರಡು ಮಹಿಳೆಯರಿಗೆ ಪೋಸ್ಟ್ಗಳು ಖಾಲಿ ಇರ್ತವೆ. ಇಲ್ಲಿ ಮೇಲ್ ಪುರುಷರಿಗೆ ನೋಡೋದಾದರೆ ಅರವತ್ತೈದು ಪಾಯಿಂಟ್ ಎರಡು ಐದಕ್ಕಿಂತ ಹೆಚ್ಚಿನ ಅಂಕ ಪಡೆದ ಎಲ್ಲ ಅಭ್ಯರ್ಥಿಗಳು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡ್ಬೋದು. ಹಾಗೆ ನೀವೇನಾದರೂ ಎಕ್ಸ್ ಸರ್ವಿಸ್ ಮ್ಯಾನ್ ಆದ್ರೆ ಮೂವತ್ತು ಇಪ್ಪತ್ತೈದರಿಂದ ಮೂವತ್ತೈ ಮೂವತ್ತು ಅಂಕಕ್ಕಿಂತ ಹೆಚ್ಚಿನ ಅಂಕ ಪಡೆದಿದ್ರಂದ್ರೆ ನೀವು ರನ್ನಿಂಗನ್ನು ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡ್ಬೋದು.
ಇನ್ನು ಪುರುಷ ಮಹಿಳೆಯರಿಗೆ ನೋಡಿದರೆ ಐವತ್ತೆರಡು ಪಾಯಿಂಟ್ ಎರಡು ಐದು ಅಂಕಗಳನ್ನು ಪಡೆದ ಎಲ್ಲ ಮಹಿಳೆಯರು ಕೂಡ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಬಹುದು. ಸ್ನೇಹಿತರೆ, ರನ್ನಿಂಗ್ ಬಂದು ಹದಿನಾರು ನೂರು ಮೀಟರ್ ಇರ್ತದೆ ಪುರುಷರದು. ನೀವು ಸರಿಯಾಗಿ ಪ್ರಾಕ್ಟೀಸ್ ಮಾಡಬೇಕು. ಯಾಕಂದ್ರೆ ಪುರುಷ ಮಹಿಳೆಯರಿಗೆ ಹೋಲಿಸಿದರೆ ಪುರುಷರದು ರನ್ನಿಂಗ್ ಟಫ್ ಭಾಳ ಹಿಡಿತಾರೆ. ಆರು ನಿಮಿಷ ಮೂವತ್ತು ಸೆಕೆಂಡ್ ಒಳಗೆ ನೀವು ರೀಚ್ ಆಗೋದಿರ್ತದೆ. ಆದಷ್ಟು ಯಾರು ಇನ್ನೂ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿಲ್ಲ, ಡೈಲಿ ಎರಡರಿಂದ ಮೂರು ಕಿಲೋಮೀಟ್ರ್ವರೆಗೆ ನೀವು ಸ್ಟಾರ್ಟಿಂಗಲ್ಲಿ ಪ್ರಾಕ್ಟೀಸನ್ನು ಸ್ಟಾರ್ಟ್ ಮಾಡಿ. ಫಸ್ಟ್ ವೀಕ್ ಏನಿದೆ ಅಲ್ಲ, ಸ್ವಲ್ಪ ಸ್ಲೋ ಓಡಿರಿ. ಹಂಗೆ ನೆಕ್ಸ್ಟ್ ವೀಕು ಸ್ವಲ್ಪ ಜಾಸ್ತಿ ಮಾಡ್ಕೋತಾ ಬನ್ನಿ. ಆಲ್ಮೋಸ್ಟ್ ಈಗ ಹದಿನಾರು ನೂರು ಮೀಟ್ರ್ ಐತಂದ್ರೆ ನೀವು ಎರಡರಿಂದ ಎರಡೂವರೆ ಕಿಲೋಮೀಟ್ರ್ ಅಥವಾ ನಿಮ್ಗೆ ಸಾಧ್ಯವಾದ್ರೆ ಮೂರು ಕಿಲೋಮೀಟ್ರ್ವರೆಗೆ ಓಡಬೇಕು. ಅಂದ್ರೆ ನಿಮ್ಮದು ಪ್ರಾಕ್ಟೀಸ್ ಅಂದ್ರೆ ಇಲ್ಲಿ ನಾಲ್ಕು ಗ್ರೌಂಡ್ ಏನಿದೆ ಅಲ್ಲ ನಿಮ್ಮದು, ಇಲ್ಲಿ ನಾಲ್ಕು ಗ್ರೌಂಡ್ ಓಡೋದು, ನಾಲ್ಕು ರೌಂಡ್ ಗ್ರೌಂಡ್ನಲ್ಲಿ ಓಡೋರು ಕೇಳಕತ್ತೀನಿ. ಇವ್ರು ಏನೈತಿ ಎಂಟರಿಂದ ಆರು ರೌಂಡ್ ಮಟ್ಟ ಓಡ್ಬೇಕಾಗ್ತದೆ. ಯಾಕಂದ್ರೆ ಜಾಸ್ತಿ ಓಡಿದಷ್ಟು ನಿಮ್ಮ ಕಾಲ ಸರಿಯಾಗಿ ಕುಂದಿರ್ತಾವೆ. ಈ ರನ್ನಿಂಗ್ಗೆ ಸಂಬಂಧಪಟ್ಟಂತೆ ನಾವು ಸಾಕಷ್ಟು ವಿಡಿಯೋ ಕೂಡ ಮಾಡಿದ್ದೀವಿ, ನಮ್ಮ ಟೆ ಗ್ರೂಪ್ನ್ಯಾಗ ಅದಾವು, ಟೆಲಿಗ್ರಾಮ್ ಗ್ರೂಪ್ ಅಥವಾ ಯೂಟ್ಯೂಬ್ ಚಾನಲಲ್ಲಿ ಕೂಡ ಅದಾವು, ನೀವು ಹೋಗಿ ನೋಡ್ಕೋಬೋದು. ಇನ್ನು ಹಾಗೆ ರಾಮನಗರಕ್ಕೆ ಸಂಬಂಧಪಟ್ಟಂತೆ ನೋಡಿದರೆ ಪುರುಷ ಅಭ್ಯರ್ಥಿಗಳ ಅರವತ್ನಾಲ್ಕು ಪಾಯಿಂಟ್ ಐದು ಪಡೆದ ಅಂಕ ಪಡೆದವರು ರನ್ನಿಂಗನ್ನು ಸ್ಟಾರ್ಟ್ ಮಾಡ್ಬೋದು. ಫಿಮೇಲ್ ವರ್ಗಕ್ಕೆ ನಲವತ್ತೈದು ಪಾಯಿಂಟ್ ಐದಕ್ಕಿಂತ ಹೆಚ್ಚಿನ ಅಂಕ ಯಾರೆಲ್ಲ ಪಡೆದರೆ ಇವರು ರನ್ನಿಂಗನ್ನು ಸ್ಟಾರ್ಟ್ ಮಾಡಿ. ಇನ್ನು ಮಂಗಳೂರು ನಗರ ಅಥವಾ ಕೊನೆಯ ನಗರ ಈ ವಿಡಿಯೋಕ್ಕೆ ಸಂಬಂಧಪಟ್ಟಂತೆ ನೋಡಿದರೆ ಅರವತ್ತೆರಡು ಅರವತ್ತೆರಡಕ್ಕಿಂತ ಹೆಚ್ಚಿನ ಅಂಕ ಪಡೆದ ಪುರುಷ ಅಭ್ಯರ್ಥಿಗಳು ಹಾಗೆ ಮಹಿಳೆಯರು ಅರವತ್ತೆಂಟು ನಲವತ್ತೆಂಟು ಪಾಯಿಂಟ್ ಏಳು ಐದು ಅಂಕ ಪಡೆದ ಎಲ್ಲ ಮಹಿಳೆಯರು ಕೂಡ ರನ್ನಿಂಗನ್ನು ಸ್ಟಾರ್ಟ್ ಮಾಡ್ಬೋದು. ಪುರುಷರಿಗೆ ಅರವತ್ತೆರಡು, ಮಹಿಳೆಯರಿಗೆ ನಲವತ್ತೆಂಟು ಪಾಯಿಂಟ್ ಏಳು ಐದಕ್ಕಿಂತ ಹೆಚ್ಚಿನ ಅಂಕ ಪಡೆದವರು. ಸ್ನೇಹಿತರೆ, ಕೆಲವೊಮ್ಮೆ ಮೀಸಲಾತಿಗಳಿಗೆ ಅನುಗುಣವಾಗಿ ಇದರಲ್ಲಿ ನಾಲ್ಕರಿಂದ ಐದು ಅಂಕಗಳನ್ನು ಕಡಿಮೆ ಪಡೆದವರು ಕೂಡ ಸೆಲೆಕ್ಟ್ ಆಗೋ ಚಾನ್ಸ್ ಇರ್ತದೆ. ಯಾಕಂದ್ರೆ ಒಂದೇ ವರ್ಗದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಒಂದೇ ಡಿಸ್ಟಿಕ್ಗೆ ಹಾಕಿದ ಕಾರಣಕ್ಕಾಗಿ ನಿಮ್ಮದು ಏರುಪೇರು ಆಗುವ ಚಾನ್ಸ್ ಇರ್ತವೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣ ವಿಡಿಯೋ ಬೇಕು ಅದರ ಎಲ್ಲ ಡೀಟೇಲ್ ಕವರ್ ಮಾಡಿದ ವಿಡಿಯೋ ಕೂಡ ನಮ್ಮ ಕೆಳಗಡೆ ಲಿಂಕಲ್ಲಿ ಅದಾವು, ಟೆಲಿಗ್ರಾಮ್ ಗ್ರೂಪಲ್ಲಿ ಅದಾವು. ಇನ್ನೂ ಯಾರು ಹೋಗಿ ನೋಡಿಲ್ಲ, ಹೋಗಿ ನೋಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಆಗಲಿ. ಇದೇ ರೀತಿಯ ಡೈಲಿ ಅಪ್ಡೇಟ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಕೇವಲ ಫಿಸಿಕಲ್ಗೆ ಅಂದರೆ ಒನ್ ರಷ್ಟು ಫೈವ್ಗೆ ಸಂಬಂಧಿಸಿದ expected cut off list ಆಗಿರ್ತದೆ. ಇದು ಯಾವುದೇ ರೀತಿಯ ಕೆ ಎಸ್ ಪಿಯಿಂದ ಬಂದ ಅಫಿಷಿಯಲ್ ಆದ ಕಟ್ ಆಫ್ ಲಿಸ್ಟ್ ಆಗಿರಲ್ಲ. ಸ್ನೇಹಿತರೆ, ಇದರಲ್ಲಿ ಸ್ವಲ್ಪ ಏರುಪೇರು ಆಕ್ಕವ. ಆದಷ್ಟು ಇಷ್ಟೇ ನಾನು ಹೇಳಿದನ್ನ ಆಲ್ಮೋಸ್ಟ್ ಎಲ್ಲರೂ ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿರಿ. ಫಿಸಿಕಲ್ ಯಾವಾಗಾರ ನಡ್ರಿ ನಡೀಲಿ, ನಾವಂತೂ ರೆಡಿಯಾಗಿದ್ದರೆ ಫಿಸಿಕಲ್ ಎನಿ ಕಂಡೀಷನ್ ಈ ಮೊದಲಿನ ಥರ ಟೈಮ್ ಕೂಡ ಕೊಡೋಂಗಿಲ್ಲ. ಮೊದಲು ಕೆ ಎಸ್ ಪಿದವರು ಹದಿನೈದು ದಿನ ಗಂಟಲೆ ಟೈಮ್ ಕೊಡ್ತಿದ್ರು. ಆದ್ರೆ ಈಗ ಕೇವಲ ಮೂರು ದಿವಸ ಬಿಫೋರ್ ಏನಿರ್ತದಲ್ಲ ನಿಮ್ದು ಲಿಸ್ಟನ್ನು ಬಿಟ್ಟು ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡಿಬಿಡ್ತಾರೆ. ಅದಕ್ಕಾಗಿ ಈಗಿತ್ರ ನೀವು ರನ್ನಿಂಗನ್ನು ಪ್ರಾಕ್ಟೀಸ್ ಮಾಡಿದಿರಂದ್ರೆ ಅವರು ಯಾವಾಗಾರ ಬಿಡಲಿ ರನ್ನಿಂಗ ಪ್ರಾಕ್ಟೀಸ್, ನಿಮ್ದು ಆಲ್ರೆಡಿ ರನ್ನಿಂಗ್ ಪ್ರಾಕ್ಟೀಸ್ ಆಗಿರ್ತದೆ. ಬಿಟ್ಕೊಳ್ಳ ನಿಮ್ದು ಏನಿಲ್ಲ, ಹೋಗಿ ಫಿಸಿಕಲ್ ಓಡಿದಂದ್ರೆ ಪಾಸ್ ಆಗ್ತೀರಿ. ಅದಕ್ಕೆ ಆದಷ್ಟು ಫಿಸಿಕಲನ್ನು ಈಗ ಎಲ್ಲರೂ ಸ್ಟಾರ್ಟ್ ಮಾಡ್ಕೊಳ್ಳಿ. ಯಾವುದೇ ರೀತಿಯ ಫಿಸಿಕಲ್ ಮತ್ತು ಮೆಡಿಕಲ್ಗೆ ಸಂಬಂಧಪಟ್ಟಂತೆ ಡೇಟ್ ಬಿಟ್ಟರೆ ಸಿ ಆರ್ದು, ಡಿ ಆರ್ದು ಅಥವಾ ಸಿವಿಲ್ದು ಬಿಟ್ಟರೆ ನಮ್ಮ ಚಾನಲಲ್ಲಿ ಅಪ್ಡೇಟ್ ಮಾಡ್ತಿರ್ತೀವಿ. ಅದ್ರ ಜೊತೆಗೆ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಅಪ್ಡೇಟ್ ಮಾಡ್ತಿದ್ವಿ. ಇನ್ನೂವರೆಗೆ ಯಾರು ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿಲ್ಲ, ಕೆಳಗಡೆ ಲಿಂಕ್ ಇದೆ, ಹೋಗಿ ಜಾಯ್ನ್ ಆಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.